ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಹೆಡೇರಿ. ಇವತ್ತು ನಾನು ಮತ್ತೆ ಪುನಃ ನನ್ನ ಆಸಕ್ತಿಕರ ವಿಚಾರವಾದಂಥ ಭಾರತೀಯ ಸಂವಿಧಾನದ ಒಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಬಹುಚರ್ಚಿತವಾಗ್ತಾ ಇರುವಂಥ ವಿಚಾರ ಏನು, ಹಕ್ಕುಚ್ಯುತಿ ಅನ್ನುವಂಥದ್ದು. ಭಾರತದ ಸಂವಿಧಾನ ಲೋಕಸಭಾ ಸದಸ್ಯರು ಹಾಗೂ ವಿಧಾನಸಭಾ ಸದಸ್ಯರಿಗೆ ಒಂದಿಷ್ಟು ವಿಶೇಷ ಅಧಿಕಾರವನ್ನು ಕೊಟ್ಟಿರ್ತದೆ. ಅದನ್ನು ಏನು ನಾವು ಪ್ರಿವಿಲೇಜಸ್ ಅಂತ ಏನು ಕರಿತೇವೆ, ಈ ಅಧಿಕಾರವು ವಿಶೇಷವಾದಂತಹ ಪವರ್ಸ್ಗಳನ್ನು, ವಿಶೇಷವಾದ ಇಮ್ಯುನಿಟೀಸ್ಗಳನ್ನು ಕೊಟ್ಟಿರ್ತದೆ. ಭಾರತದ ಸಂವಿಧಾನದ ಏನು ಮೂಲ ಜನಕರಿದ್ದರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಸಂವಿಧಾನದ ಶಾಸನಗಳನ್ನು ರಚನೆ ಮಾಡುವಂಥವರು, ಏನು ಶಾಸಕರು, ಲೆಜಿಸ್ಲೇಟರ್ಸ್ ಅಂತ ಏನು ನಾವು ಕರಿತೇವೆ, ಅವರಿಗೆ ಒಂದಿಷ್ಟು ವಿಶೇಷವಾದಂಥ ಅಧಿಕಾರವನ್ನು ನೀಡಬೇಕು ಅನ್ನುವಂತಹ ದೃಷ್ಟಿಯಿಂದ ಅವರಿಗೆ ಒಂದಿಷ್ಟು ಪ್ರಿವಿಲೇಜಸ್ಗಳನ್ನು ಕೊಟ್ಟಿರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ನಾವು ಕೇಳ್ತೇವೆ, ಹಕ್ಕುಚ್ಯುತಿಯ ಆಗ್ತದೆ, ಶಾಸಕರ ಹಕ್ಕುಚ್ಯುತಿ ಆಗ್ತದೆ, ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ವಿಧಾನಮಂಡಲ, ವಿಧಾನ ಪರಿಷತ್ ಸದಸ್ಯರ ಹಕ್ಕುಚ್ಯುತಿ ಆಗ್ತದೆ ಅನ್ನುವಂಥ ವಿಚಾರಗಳು ಹಲವಾರು ಬಾರಿ ನಾವು ಕೇಳ್ತೇವೆ. ನಿಜವಾಗಿಯೂ ಇದೇನು ಅಂತ ಕೇಳಿದರೆ, ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ ಅಥವಾ ಅನುಚ್ಛೇದ 105 ಹಾಗೂ 194ರಲ್ಲಿ ಇದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇದೆ. ಶಾಸಕರಿಗೆ ಯಾವ ಕಾರಣಕ್ಕಾಗಿ ಈ ಪ್ರಿವಿಲೇಜಸ್ಗಳನ್ನು ಕೊಡಲಾಗಿದೆ, ಈ ಪ್ರಿವಿಲೇಜಸ್ಗಳಿಂದ ಅವರು ಯಾವ ರೀತಿಯಾದಂತಹ ಒಂದು ಸವಲತ್ತುಗಳನ್ನು ಪಡಿತಾರೆ ಹಾಗೂ ಯಾವ ಸಂದರ್ಭಗಳಲ್ಲಿ ಈ ಪ್ರಿವಿಲೇಜಸ್ಗಳು ಉಲ್ಲಂಘನೆ ಆಗ್ತದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ಒಂದಿಷ್ಟು ಉಲ್ಲೇಖ ಇದೆ. ಮುಖ್ಯವಾಗಿ ಒಬ್ಬ ಶಾಸಕ ಅಥವಾ ಲೋಕಸಭಾ ಸದಸ್ಯ ಆತನ ಕೆಲಸವನ್ನು ನಿರ್ವಹಣೆ ಮಾಡುವಾಗ ಏನು ಶಾಸಕಾಂಗದಿಂದ ಆತನಿಗೆ ಒಂದಿಷ್ಟು ಏನು ವಿಶೇಷವಾದ ಅಧಿಕಾರಗಳಿರ್ತವೋ, ಆ ವಿಶೇಷ ಅಧಿಕಾರಗಳನ್ನು ಚಲಾವಣೆ ಮಾಡುವಾಗ ಆತನಿಗೆ ಕಾರ್ಯಾಂಗದಿಂದ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಬಂದಾಗ ಆಗ ಆತ ತನ್ನ ವಿಶೇಷ ಅಧಿಕಾರವನ್ನು ಚಲಾವಣೆ ಮಾಡಬಹುದು. ಮತ್ತು ಆ ಕಾರ್ಯಾಂಗದ ನಡುವೆ ಒಂದಿಷ್ಟು ಡಿಸ್ಟರ್ಬೆನ್ಸಸ್ಗಳು ಬಂದಾಗ ಆತ ತನ್ನ ಅಧಿಕಾರ, ವಿಶೇಷ ಅಧಿಕಾರವಾದಂತಹ ಏನು ಪ್ರಿವಿಲೇಜಸ್ಗಳಿಗೆ ಚ್ಯುತಿಯಾಗಿದೆ ಅನ್ನುವಂಥ ವಿಶೇಷ ಒಂದು ವಿಚಾರದೊಂದಿಗೆ ಆತ ಹಕ್ಕುಚ್ಯುತಿಯನ್ನು ಮನ್ನಣೆ ಮಾಡಲಿಕ್ಕೆ ಒಂದು ಅವಕಾಶಗಳು ಭಾರತ ಸಂವಿಧಾನ ನೀಡಿದೆ.
ನಾವು ಭಾರತದ ಸಂವಿಧಾನದ ಮೂಲ ಪರಿಕಲ್ಪನೆಗೆ ಹೋದಾಗ ಮುಖ್ಯವಾಗಿ ಭಾರತ ಸಂವಿಧಾನ ಭಾರತದ ಪರಮೋಚ್ಚ ಕಾನೂನು ಅಥವಾ ಸುಪ್ರೀಂ ಲಾ ಅಂತ ನಾವೇನು ಕರಿತೇವೆ, ಅದಕ್ಕೆ ಮುಖ್ಯವಾಗಿ 4 ಅಂಗಗಳಿವೆ. ಒಂದು ಶಾಸಕಾಂಗ, ಮತ್ತೊಂದು ಕಾರ್ಯಾಂಗ, ಇನ್ನೊಂದು ನ್ಯಾಯಾಂಗ, ಅದೇ ರೀತಿ ಏನು ಸಂಸತ್ ಅಥವಾ ವಿಧಾನಸಭೆ. ಶಾಸಕಾಂಗಗಳು ಅಲ್ಲಿರುವಂಥ ಶಾಸಕರು ಶಾಸನವನ್ನು ರಚನೆ ಮಾಡುವಂಥವ್ರು, ಇದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಏನು ಶಾಸನಗಳ ರಚನೆ ಆಗ್ತದೋ ಈ ರಚನೆ ಆದಂಥ ಶಾಸನಗಳು ಕಾರ್ಯಾಂಗಗಳ ಮೂಲಕ ಅದು ಇಂಪ್ಲಿಮೆಂಟೇಷನ್ ಆಗ್ತದೆ. ಈ ಇಂಪ್ಲಿಮೆಂಟೇಷನ್ ಆಗುವಂಥ ಸಂದರ್ಭಗಳಲ್ಲಿ ಏನು ಕಾರ್ಯಾಂಗದ ಮುಖ್ಯಸ್ಥರು ಅದು ಬಹು ಬೇರೆ ಬೇರೆ ಹಂತಗಳಲ್ಲಿರ್ತದೆ. ಅಂತ ಹೇಳಿದರೆ ರಾಜ್ಯದ ಮಟ್ಟಿಗೆ ಮುಖ್ಯಮಂತ್ರಿ, ಆತನ ವಿಧಾನ, ಆತನ ಒಂದು ಸಂಪುಟ ಇರಬಹುದು, ಅಥವಾ ಇನ್ನು ಕೇಂದ್ರಕ್ಕೆ ಹೋದರೆ ಪ್ರಧಾನಮಂತ್ರಿ ಹಾಗೆ ಅವರ ಸಂಪುಟವಿರಬಹುದು. ಅದರ ಜೊತೆಗೆ ಅವರಿಗೆ ಕಾಂಪನ್ಸೇಟ್ ಆಗಿ ಜೊತೆ ಜೊತೆಯಾಗಿ ಅಧಿಕಾರಿ ವ್ಯವಸ್ಥೆಗಳು ಏನಿದೆಯೋ ಇವೆಲ್ಲರೂ ಸಹ ಈ ಏನು ಶಾಸಕಾಂಗ ರಚನೆ ಮಾಡ್ತದೋ ಕಾನೂನುಗಳನ್ನು ಇದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತಮ್ಮ ಕೊಡುಗೆಯನ್ನು ಕೊಡ್ತಾರೆ. ಈ ಇಂಪ್ಲಿಮೆಂಟೇಷನ್ ಮಾಡುವ ಸಂದರ್ಭಗಳಲ್ಲಿ ಎಲ್ಲಾದರೂ ಒಂದು ಇಂಪ್ಲಿಮೆಂಟ್ ಮಾಡುವುದರಲ್ಲಿ ತಪ್ಪುಗಳನ್ನು ಮಾಡುವಂಥದ್ದು ಅಥವಾ ಶಾಸನಗಳನ್ನು ವೈಲೇಟ್ ಮಾಡುವಂಥದ್ದು ಮಾಡಿದಾಗ ಅದನ್ನು ಸ್ಪಷ್ಟವಾದಂತಹ ವಿಮರ್ಶೆ ಮಾಡುವಂಥ ಕೆಲಸ ನ್ಯಾಯಾಂಗದ ಕೆಲಸವಾಗಿರ್ತದೆ. ಯಾಕಂತ ಹೇಳಿದ್ರೆ ನ್ಯಾಯಾಂಗ ಇವೆರಡರ ವಿಚಾರಗಳಲ್ಲಿ ಅವರು ಸಂವಿಧಾನದ ಕಸ್ಟೋಡಿಯನ್ ಆಗಿರ್ತಾರೆ, ಮೂಲ ರಕ್ಷಕ ಅಥವಾ ಭಾರತ ಸಂವಿಧಾನದ ಈ ವ್ಯವಸ್ಥೆಯನ್ನು ನೋಡ್ಕೊಳ್ಳುವಂತಹ ವಾಚ್ ಡಾಗ್ ಅಂತಲೂ ಸಹ ನ್ಯಾಯಾಂಗವನ್ನು ಕರೀತಾರೆ. ಇಲ್ಲಿ ಯಾವುದು ಸುಪ್ರೀಂ ಅಂತ ಕೇಳಿದರೆ ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ಸಮನಾದಂತಹ ಒಂದು ರೆಸ್ಪೆಕ್ಟ್ ಇದೆ ಭಾರತ ಸಂವಿಧಾನದಲ್ಲಿ. ಶಾಸಕಾಂಗ ಶಾಸನವನ್ನು ರಚನೆ ಮಾಡಿದರೆ ಆ ಶಾಸನಗಳು ಸ್ಪಷ್ಟವಾಗಿದೆಯಾ, ಆ ಶಾಸನಗಳು ಅಸಂವಿಧಾನಿಕವಾಗಿದೆಯಾ, ಸಂವಿಧಾನಿಕವಾಗಿದೆಯಾ ಅನ್ನೋದನ್ನು ನಿರ್ಧಾರ ಮಾಡುವಂಥ ಕೆಲಸವನ್ನು ಇದನ್ನು ನ್ಯಾಯಾಂಗ ವಿಮರ್ಶೆಗಳ ಮೂಲಕ, ಏನು ಜುಡಿಷಿಯಲ್ ರಿವ್ಯೂ ಅಂತ ನಾವೇನು ಕರಿತೇವೋ ಇದರ ಮೂಲಕ ಇನ್ನು ನ್ಯಾಯಾಂಗ ಮಾಡಿದರೆ, ಏನು ನ್ಯಾಯಾಧೀಶರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ಕಾರ್ಯಾಂಗ ಮಾಡ್ತದೆ ಅಂತ ಹೇಳಿದರೆ ಇವೆಲ್ಲವೂ ಸಹ ಅಂದರೆ ಆಗಿನ ಏನು constitutional framer doctor B R. Ambedkar Ji ಅವರ ಒಂದು ಅದ್ಭುತವಾದಂಥ ಚಿಂತನೆಗೆ ಪರಿಕಲ್ಪನೆಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ಅಂದರೆ ಪ್ರತಿಯೊಂದೂ ಸಹ ಒಂದರ ಜೊತೆಗೊಂದು ಜೊತೆಗೂಡಿ ಕೆಲಸ ಮಾಡಬೇಕು. ಅದೇ ರೀತಿ ಆ ಒಂದರ ಜೊತೆ ಕೆಲಸ ಮಾಡುವಾಗ ಒಂದೇನಾದರೂ ಡಿಸ್ಟರ್ಬೆನ್ಸ್ಗಳಾದರೆ ತಾನು ಸುಪ್ರೀಂ, ತಾನು ಸುಪ್ರೀಂ ಅಂತ ಹೇಳಿದರೆ ಅಂಥ ಸಂದರ್ಭಗಳಲ್ಲಿ ಅವರೆಲ್ಲವರನ್ನ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಸಂವಿಧಾನದ ರೆಫರೆನ್ಸಸ್ ಅನ್ನು ತಗೊಳ್ಬೇಕು ಅನ್ನುವಂಥದ್ದು ಅವರ ಮೂಲ ಆಶಯವಾಗಿತ್ತು ಅನ್ನುವಂಥದ್ದು ನಾವಿಲ್ಲಿ ತಿಳ್ಕೊಳ್ಬೇಕು.
ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಜನ ಬಹಳಷ್ಟು ಸಂದರ್ಭಗಳಲ್ಲಿ ನ್ಯಾಯಾಲಯದ ಕೆಲವಷ್ಟು ಏನು ಜಡ್ಜ್ಮೆಂಟ್ಗಳಿವೆಯೋ, ಏನು ತೀರ್ಪುಗಳಿವೆಯೋ, ಅದರಲ್ಲಿ ಸ್ಪಷ್ಟವಾದಂಥ ಉಲ್ಲೇಖ ಇದೆ. ಹಲವಾರು ಸಂದರ್ಭಗಳಲ್ಲಿ ಏನು ಉಲ್ಲಂಘನೆ ಆಗ್ತದೆ, ಶಾಸಕರ ಹಕ್ಕುಗಳು ಹಕ್ಕು ಚ್ಯುತಿ ಆಗ್ತದೆ. ಆ ಸಂದರ್ಭಗಳಲ್ಲಿ ಅವರು ನೇರವಾಗಿ ಅವರು ವಿಧಾನಸಭಾ ಸ್ಪೀಕರ್ಗೆ ಕಂಪ್ಲೇಂಟನ್ನು ಮಾಡಬಹುದಾಗ್ತದೆ. ಯಾಕಂತ ಹೇಳಿದ್ರೆ ಪ್ರಿವಿಲೇಜ್ ಮೋಷನನ್ನು ಅಲ್ಲಿ ಪಾಸ್ ಮಾಡಬಹುದು, ಅಥವಾ ಅವರು ಆ ಸಂದರ್ಭಗಳಲ್ಲಿ ಅವರು ನ್ಯಾಯಾಲಯವನ್ನು ಸಹ ಅಪ್ರೋಚಸ್ ಮಾಡಲಿಕ್ಕೂ ಸಹ ಅವಕಾಶಗಳಿವೆ. ಇಲ್ಲಿ ಶಾಸಕ ಅಂತ ಹೇಳಿದರೆ ಯಾರು ಅಂತ ಕೇಳಿದ್ರೆ, ಆತ ಒಬ್ಬ ಸಾಮಾನ್ಯರಲ್ಲಿ ಅಸಾಮಾನ್ಯ ಅಂತ ನಾವು ಕರಿಬಹುದು. ಯಾಕಂತ ಹೇಳಿದ್ರೆ ಒಂದು ವಿಧಾನಸಭಾ ಕ್ಷೇತ್ರ ಮಟ್ಟಿಗೆ ಹೇಳಿದರೆ ಒಂದು 2.5 ಲಕ್ಷ ಏನು ಜನರ ಒಂದು ಪ್ರತಿನಿಧಿಯಾಗಿ ಆತ ಇರ್ತಾನೆ. ಆತ ವಿಧಾನಸಭಾ ಸದಸ್ಯನಾಗಿರುವುದರಿಂದ ವಿಧಾನಸಭೆಯು ಏನು ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಏನು ದೇವಾಲಯ ಅಂತ ನಾವು ಕರಿತೇವೆ, ಅಲ್ಲಿಯ ಒಬ್ಬ ಸದಸ್ಯನಾದ್ದರಿಂದ ಆತನಿಗೆ ವಿಶೇಷವಾದಂಥ ಅಧಿಕಾರ ಇರ್ತದೆ. ಈ ವಿಶೇಷವಾದಂಥ ಅಧಿಕಾರಗಳು, ಈ ಪ್ರಿವಿಲೇಜಸ್ಗಳು, ಈ ಇಮ್ಯುನಿಟೀಸ್ಗಳು, ಈ ಪವರ್ಗಳನ್ನು ಯಾರಾದರೂ ಉದ್ದೇಶಪೂರ್ವಕವಾಗಿ ಶಾಸಕರನ್ನು ಅವಮರ್ಯಾದೆ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲಾದರೂ ಅವರು ಅದನ್ನು ಯೂಸ್ ಮಾಡಿದರೆ ಅಲ್ಲಿ ಬ್ರೀಚ್ ಆಫ್ ಪ್ರಿವಿಲೇಜ್ ಆಗಲಿಕ್ಕೆ ಸಾಧ್ಯತೆಗಳಿವೆ. ಈ ಬ್ರೀಚ್ ಆಫ್ ಪ್ರಿವಿಲೇಜ್ ಅಥವಾ ಹಕ್ಕುಚ್ಯುತಿ ಮಾಡಿದರೆ ಅಲ್ಲಿ ಅದು ಅಧಿಕಾರಿ ವರ್ಗ ಇರ್ಬೋದು ಅಥವಾ ಸಾಮಾನ್ಯ ಜನರು ಇರ್ಬೋದು, ಅವರಿಗೆ ಪನಿಷಬಲ್ ಅಂದರೆ ಶಿಕ್ಷಾರ್ಹವಾದಂಥ ಅಪರಾಧವಾಗ್ತದೆ. ಇಲ್ಲಿ ಕೆಲವಷ್ಟು ಅನುಮಾನಗಳು ಬರ್ತದೆ. ಒಬ್ಬ ವ್ಯಕ್ತಿ ಶಾಸಕನ ವಿರುದ್ಧ ಮಾತನಾಡಲಿಕ್ಕೆ ಸಾಧ್ಯ ಇಲ್ವಾ, ಅಥವಾ ಅದು ಆ ವ್ಯಕ್ತಿಯ ವೈಯಕ್ತಿಕ ಸ್ವಾತಂತ್ರ್ಯಕ್ಕೂ ಸಹ ಧಕ್ಕೆ ಆಗ್ತದೆ ಅಂತ ಹೇಳಿದ್ರೆ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಇರ್ತದೆ. ಅಂದರೆ ನಮಗೆ ನಮ್ಮ ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುವುದಿಲ್ವಾ? ಫಂಡಮೆಂಟಲ್ ರೈಟ್ಸ್, ಅದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದು ನಮ್ಮ ಮೂಲಭೂತ ಹಕ್ಕು. ಈ ಶಾಸಕರಿಗೆ ವಿಶೇಷವಾದ ಅಧಿಕಾರವನ್ನು ಕೊಟ್ಟರೆ ನಮ್ಮ ಮೂಲಭೂತ ಹಕ್ಕುಗಳಿಗೂ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನು ಸಹ ಕೆಲವಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾರೆ. ಇದು ಸಹ ಒಂದು ಚರ್ಚಾರ್ಹವಾದಂಥ ವಿಶೇಷವಾಗಿದೆ. ಇಲ್ಲಿ ಏನು ಕಾನ್ಸ್ಟಿಟ್ಯೂಷನಲ್ ಡೆಡ್ಲಾಕ್ ಆಗುವಂಥ ಒಂದು ಸಂದರ್ಭವೂ ಸಹ ಇದೆ. ಯಾಕಂತ ಹೇಳಿದ್ರೆ ಒಂದಿಷ್ಟು ಕ್ಲ್ಯಾಶಸ್ಗಳಾಗ್ತದೆ ವಿಚಾರಗಳಲ್ಲಿ. ಇಲ್ಲಿ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಆತ ತನ್ನ ಏನೋ ಒಂದು ವಿಷಯವನ್ನು ಅಭಿವ್ಯಕ್ತಿ ಮಾಡುವ ಸಂದರ್ಭದಲ್ಲಿ ಶಾಸಕರ ವಿಶೇಷ ಅಧಿಕಾರಗಳು ಅದಕ್ಕೆ ಏನು ಪ್ರಿವಿಲೇಜಸ್ಗಳಿಗೆ ಧಕ್ಕೆ ಆದರೆ, ಅಲ್ಲಿ ಹಕ್ಕುಚ್ಯುತಿ ಆ ಒಂದು ಕಡೆ ಆದರೆ, ಆ ಅಭಿವ್ಯಕ್ತಿ ಮಾಡಿದಂಥ ವ್ಯಕ್ತಿಯ ಮೇಲೆ ಶಿಕ್ಷೆ ಆದರೆ, ಆತನ freedom of speech, freedom of expressions ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ತೊಂದರೆ ಆದರೆ ಇನ್ನೊಂದು ರೀತಿಯ ಸಮಸ್ಯೆಗಳು ಸಹ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಇದು ಸಂವಿಧಾನದ ವಿಚಾರದಲ್ಲಿ ಬಹಳಷ್ಟು ಮೂಲ ಅಂದರೆ ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡಿದಾಗ ಇಂಥದ್ದು ಹಲವಾರು ಸಂದರ್ಭಗಳು ಇಂಥದ್ದು ನಡೀಲಿಕ್ಕೂ ಸಾಧ್ಯತೆಗಳಿವೆ. ಒಟ್ಟಾರೆ ಒಬ್ಬ ಶಾಸಕ ಅನ್ನುವಂಥದ್ದು ಒಬ್ಬ ಸಾಮಾನ್ಯ ವ್ಯಕ್ತಿ ಅನ್ನೋದಕ್ಕಿಂತ ಆತ ಒಬ್ಬ ಸಂವಿಧಾನದ ಒಂದು ಅಂಗ ಅನ್ನುವಂಥದ್ದು ಇಲ್ಲಿ ನಾವು ತಿಳ್ಕೊಳ್ಬೇಕು. ಈ ವಿಚಾರದ ಬಗ್ಗೆ ಇನ್ನಷ್ಟು ಚರ್ಚೆಯನ್ನು ಮಾಡ್ತಾ ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.